ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಬ್ಬ ವ್ಯಕ್ತಿಯು ಶ್ರೀಮಂತನಾಗಲು ಕೆಲವೊಂದು ಮುನ್ಸೂಚನೆಗಳು ಕಾಣಿಸುತ್ತವೆ. ಇಂತಹ ಲಕ್ಷಣಗಳು ಕಂಡುಬಂದರೆ ನೀವು ಶ್ರೀಮಂತರಾಗುವುದು ಗ್ಯಾರಂಟಿ. ಒಬ್ಬ ವ್ಯಕ್ತಿ ಶ್ರೀಮಂತರಾಗುವ ಮೊದಲು ಪ್ರಕೃತಿಯಲ್ಲಿ ಕಾಣಿಸುವ ಇಪ್ಪತ್ತೊಂದು ಸೂಚನೆಗಳು ಅಥವಾ ಲಕ್ಷಣಗಳು ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯಲಿದೆ. ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಯ ಮೇಲೆ ಸಂಪತ್ತು ಸುರಿಯಲು ಆರಂಭಿಸಿದರೆ, ಅಂದರೆ ಅವನು ಶ್ರೀಮಂತನಾಗುವ ಯೋಗವಿದ್ರೆ, ಪ್ರಕೃತಿಯು ಕೆಲವು ವಿಶೇಷ ಚಿಹ್ನೆಗಳ ಸಂದೇಶವನ್ನು ನೀಡುತ್ತದೆ. ಶ್ರೀಮಂತಿಕೆಯು ಬರುವ ಮೊದಲು ಈ ಇಪ್ಪತ್ತೊಂದು ಶುಭ ಚಿಹ್ನೆಗಳು ಮೊದಲು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಈ ಶುಭ ಚಿಹ್ನೆಗಳನ್ನು ಎಂದಿಗೂ ಸಹ ಯಾವುದೇ ಕಾರಣಕ್ಕೂ ಸಹ ಇದನ್ನು ನೀವು ಎಂದಿಗೂ ನಿರ್ಲಕ್ಷಿಸಬೇಡಿ. ಈ ಶುಭ ಚಿಹ್ನೆಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಮತ್ತು ಅಪಾರವಾದ ಬದಲಾವಣೆಗಳು ಸಂಭವಿಸುತ್ತವೆಂದು ಸೂಚಿಸುತ್ತದೆ. ಹಾಗೂ ಸಾಕ್ಷಾತ್ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯ ಬಾಗಿಲು ತಟ್ಟಿದ್ದಾರೆಂದೇ ತಿಳಿದುಕೊಳ್ಳಿ. ಇದು ನಿಮ್ಮ ಮನೆಯ ಭಾಗ್ಯದ ಬಾಗಿಲು ತೆರೆದಿದೆ ಎನ್ನುವ ಸಂಕೇತವಾಗಿದೆ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯನ್ನ ಸಂಪತ್ತಿನ ದೇವತೆ ಎಂದು ಕರೆಯಲಾಗುತ್ತೆ. ಲಕ್ಷ್ಮೀ ದೇವಿಯು ಯಾರ ಮೇಲೆ ದಯೆ ತೋರುತ್ತಾಳೋ ಮತ್ತು ಯಾರ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಪ್ರವಾಸ ಮಾಡುತ್ತಾಳೋ, ಯಾರ ಮನೆಯಲ್ಲಿ ವಾಸ ಮಾಡಲು ಬಯಸುತ್ತಾಳೋ ಅವರು ಹಾಗೂ ಅವರ ಮನೆಯಲ್ಲಿ ಎಂದಿಗೂ ಹಣದ ಕೊರತೆ ಇರುವುದಿಲ್ಲ. ಆದರೆ ಕೆಲವೊಬ್ಬರು ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸಲು ಹಾಗೂ ಒಲಿಸಿಕೊಳ್ಳಲು ಅವರ ಮನೆಯಲ್ಲಿ ವಿವಿಧ ರೀತಿಯ ಪೂಜೆ ಹಾಗೂ ಪರಿಹಾರಗಳನ್ನು ಸಹ ಮಾಡಿಕೊಳ್ತಾರೆ. ಲಕ್ಷ್ಮೀದೇವಿಯ ಕೃಪೆಯು ಯಾರ ಮೇಲೆ ಮತ್ತು ಯಾವ ಮನೆಯಲ್ಲಿರುತ್ತದೆಯೋ ಅಲ್ಲಿ ಅವರಿಗೆ ಕೆಲವು ಶುಭ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ ಎಂಬ ನಂಬಿಕೆ ಇದೆ. ಹಾಗಾದರೆ ಒಬ್ಬರ ಜೀವನದಲ್ಲಿ ಲಕ್ಷ್ಮೀದೇವಿಯು ಆಗಮಿಸುವ ಮೊದಲು ಕೆಲವೊಂದು ಶುಭ ಚಿಹ್ನೆಗಳು ಕಾಣಿಸುತ್ತವೆ. ಹಾಗಾದರೆ ಈ ಶುಭ ಚಿಹ್ನೆಗಳು ಯಾವುವು ಎಂದು ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಸಾಕ್ಷಾತ್ ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ ಎಂದು ಬರೆಯಿರಿ. ಒಬ್ಬ ಬಡ ವ್ಯಕ್ತಿಯು ಸಹ ದಿಢೀರ್ ಶ್ರೀಮಂತನಾಗಿರುವ ಉದಾಹರಣೆಗಳು ಸಾಕಷ್ಟಿವೆ. ಅದನ್ನು ನಾವು ಸಹ ನೋಡಿರ್ತೇವೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಶ್ರೀಮಂತರಾಗಿರುವ ಅದೆಷ್ಟೋ ಅದೃಷ್ಟವಂತರನ್ನು ನಾವು ನೋಡಿರುತ್ತೇವೆ. ಇದಕ್ಕೆಲ್ಲ ಸಾಕ್ಷಾತ್ ಲಕ್ಷ್ಮೀದೇವಿಯ ಕೃಪೆ ಇದ್ದರೆ ಮಾತ್ರ ಸಾಧ್ಯ. ಹಾಗಾದರೆ ಲಕ್ಷ್ಮೀದೇವಿಯ ಆಗಮನವಿದ್ದರೆ ನಿಮಗೆ ಕೆಲವೊಂದು ಅದೃಷ್ಟದ ಮುನ್ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ. ಆ ಮುನ್ಸೂಚನೆಗಳು ಯಾವುವೆಂದು ನೋಡೋದಾದರೆ, ಮೊದಲನೆಯದಾಗಿ ಕೈಗಳಲ್ಲಿ ತುರಿಕೆಯಾಗುವುದು. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಪುರುಷನ ಬಲಗೈಯಲ್ಲಿ ಮತ್ತು ಮಹಿಳೆಯ ಎಡಗೈಯಲ್ಲಿ ತುರಿಕೆ ಉಂಟಾದರೆ ಅದನ್ನು ಶುಭ ಮತ್ತು ಒಳ್ಳೆಯ ಸಂಕೇತ ಎಂದು ಪರಿಗಣಿಸಲಾಗುತ್ತೆ. ಇದರರ್ಥ ನಿಮ್ಮ ಜೀವನದಲ್ಲಿ ಹಣಕ್ಕೆ ಸಂಬಂಧಿಸಿದ ಎಂತಹ ಸಮಸ್ಯೆಗಳಿದ್ರೂ ಸಹ ಆ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ ಎನ್ನುವುದರ ಸಂಕೇತವಾಗಿರುತ್ತೆ. ಎರಡನೆಯದಾಗಿ ಶಂಖದ ಧ್ವನಿ ಕೇಳಿಸುವುದು. ನೀವು ಬೆಳಗ್ಗೆ ಎದ್ದ ತಕ್ಷಣ ಶಂಖದ ಧ್ವನಿ ಏನಾದರೂ ನಿಮಗೆ ಕೇಳಿಸಿದರೆ ಅದನ್ನು ನಿಮ್ಮ ಜೀವನದಲ್ಲಿ ನಡೆಯುವ ಒಳ್ಳೆಯ ಬದಲಾವಣೆ ಸಂಕೇತವೆಂದು ಪರಿಗಣಿಸಲಾಗುತ್ತದೆ.
ಈ ಸಂಕೇತವು ನಿಮ್ಮ ಕೆಟ್ಟ ಸಮಯವು ಮುಗಿದಿದೆ ಎನ್ನುವ ಮುನ್ಸೂಚನೆಯನ್ನು ನೀಡುತ್ತದೆ. ನಿಮ್ಮ ಕೆಟ್ಟ ಸಮಯ ಕಳೆದು ಈಗ ಒಳ್ಳೆಯ ಸಮಯವಾಗಿದೆ, ಬದಲಾಗಿದೆ ಎಂದು ಸೂಚಿಸುತ್ತದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ನೀವು ದೊಡ್ಡ ಸಾಧನೆಯೊಂದನ್ನು ಮಾಡಿದ್ದೀರಿ ಅಥವಾ ನಿಮ್ಮ ಕೈಗೆ ಸಾಧನೆಯ ಒಂದು ವಸ್ತು ಸಿಗಬಹುದು ಎನ್ನುವ ಸೂಚನೆಯನ್ನು ನೀಡುತ್ತದೆ. ಮೂರನೆಯದಾಗಿ, ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಸಾಲಾಗಿ ಬರುವಂತಹ ಕಪ್ಪು ಇರುವೆಗಳು. ಈ ಕಪ್ಪು ಇರುವೆಗಳು ಕಾಣಿಸಿಕೊಂಡ್ರೆ ಆ ದಿನ ನಿಮಗೆ ಹಣದ ವ್ಯವಹಾರಗಳು ಸುಗಮವಾಗಿ ನಡೆಯುತ್ತವೆ. ಒಂದು ವೇಳೆ ಕಪ್ಪು ಇರುವೆಗಳು ಆಹಾರ ಪದಾರ್ಥಗಳ ಮೇಲೆ ಮುಗಿಬಿದ್ರೆ ಅಥವಾ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗುವಾಗ ಗುಂಪು ಗುಂಪಾಗಿ ಕಾಣಿಸಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯು ಪ್ರವೇಶಿಸಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳಿ. ಇದು ಮನೆಯಲ್ಲಿ ಹಣ ಬರುವ ಸಂಕೇತವನ್ನು ಸೂಚಿಸುತ್ತದೆ. ನಾಲ್ಕನೆಯದಾಗಿ, ಬೆಳಿಗ್ಗೆ ಸಮಯದಲ್ಲಿ ಒಂದು ಹಸು ಬಂದು ನಿಮ್ಮ ಮನೆ ಬಾಗಿಲಿನಲ್ಲಿ ಬಂದು ಅಂಬೆಗಾಲು ಹಾಕಿದ್ರೆ ಅದನ್ನು ಸಾಕ್ಷಾತ್ ದೇವರ ಆಶೀರ್ವಾದ ಸಿಕ್ಕಿದೆ ಎಂದು ಪರಿಗಣಿಸಬೇಕು. ಆ ದಿನ ಆ ಸಮಯದಲ್ಲಿ ಆ ಹಸುವಿಗೆ ರೊಟ್ಟಿ ಅಥವಾ ಪಾಲಕ್ ಸೊಪ್ಪನ್ನು ತಿನ್ನಿಸಿ, ಸಾಧ್ಯವಾದರೆ ಹಸುವಿನ ಕಾಲಿಗೆ ನಮಸ್ಕರಿಸಿ ಅಥವಾ ಹಸುವಿನ ಬೆನ್ನನ್ನು ಸವರಿ ಕಳುಹಿಸಬೇಕು. ಇದರರ್ಥ ಲಕ್ಷ್ಮೀದೇವಿಯೇ ಸ್ವತಃ ನಿಮ್ಮ ಬಾಗಿಲಿಗೆ ಬಂದಿದ್ದಾಳೆ ಎನ್ನುವ ಮುನ್ಸೂಚನೆ ನೀಡುತ್ತದೆ. ಐದನೆಯದಾಗಿ, ನಿಮ್ಮ ಮನೆಯಲ್ಲಿ ತುಳಸಿ ಗಿಡವು ದಟ್ಟವಾಗಿ ಮತ್ತು ಹಚ್ಚ ಹಸಿರಾಗಿ ಬೆಳೆಯುತ್ತಿದ್ರೆ ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲಿಯೇ ಸಂತೋಷದ ಸುದ್ದಿಯನ್ನು ಕೇಳುತ್ತೀರಿ. ಜೊತೆಗೆ ಸಂಪತ್ತು ಮತ್ತು ಸಮೃದ್ಧಿಯು ಬರಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಆರನೆಯದಾಗಿ, ಅದೇ ರೀತಿ ಶಾಸ್ತ್ರಜ್ಞರ ಪ್ರಕಾರ ಪೊರಕೆ ಹಾಗೂ ಲಕ್ಷ್ಮೀದೇವಿಗೆ ನಿಕಟವಾದ ಸಂಬಂಧವಿದೆ ಎಂದು ಹೇಳುತ್ತಾರೆ. ಹಾಗಾಗಿ ಪೊರಕೆಯನ್ನು ಲಕ್ಷ್ಮೀದೇವಿಗೆ ಹೋಲಿಸುತ್ತಾರೆ. ಆದ್ದರಿಂದ ಬೆಳಿಗ್ಗೆ ಸಮಯದಲ್ಲಿ ಯಾರಾದರೂ ಪೊರಕೆಯಲ್ಲಿ ಕಸ ಹೊಡೆಯುತ್ತಿರುವುದು ನಿಮಗೆ ಕಾಣಿಸಿದರೆ ನೀವು ಶೀಘ್ರದಲ್ಲಿಯೇ ಶ್ರೀಮಂತರಾಗಲಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ. ಬೆಳಗ್ಗೆ ಮನೆಯಿಂದ ಕೆಲಸಕ್ಕೆ ಹೋಗುವಾಗ ಪ್ರತಿದಿನ ಸತತವಾಗಿ ಐದು ದಿನಗಳವರೆಗೂ ಯಾರಾದರೂ ಪೊರಕೆಯಲ್ಲಿ ಕಸ ಹೊಡೆಯುತ್ತಿರುವುದು ಕಂಡುಬಂದರೆ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಹಾಗೂ ಲಕ್ಷ್ಮೀ ದೇವಿಯ ಕೃಪೆಯು ಸದಾ ನಿಮ್ಮ ಮೇಲಿರಲಿದೆ ಎಂದು ತಿಳಿದುಕೊಳ್ಳಿ. ಏಳನೆಯದಾಗಿ, ನೀವು ಮನೆಯಿಂದ ಹೊರಗೆ ಹೋಗುವಾಗ ರಸ್ತೆಯಲ್ಲಿ ಹಣ ಬಿದ್ದಿರುವುದು ಕಂಡುಬಂದರೆ ಅಥವಾ ಹಣ ಸಿಕ್ಕಿದ್ರೆ ಅದು ನಿಮಗೆ ಹಣದ ಆಗಮನದ ಸಂಕೇತವಾಗಿದೆ. ಶೀಘ್ರದಲ್ಲಿ ನಿಮ್ಮ ಬಳಿ ಹಣ ಬಂದು ಸೇರುತ್ತದೆ. ಬಟ್ಟೆಗಳನ್ನು ಧರಿಸುವಾಗ ಅಥವಾ ಬಟ್ಟೆಯನ್ನು ತೆಗೆಯುವಾಗ ಜೇಬಿನಿಂದ ಹಣ ಬಿದ್ದರೆ ಅದು ಹಣದ ಪ್ರಾಪ್ತಿಯ ಸಂಕೇತವಾಗಿದೆ ಎನ್ನುವಂತಹ ಮುನ್ಸೂಚನೆ ನೀಡುತ್ತದೆ. ಎಂಟನೆಯದಾಗಿ, ನಿಮ್ಮ ಮನೆಯ ಮುಖ್ಯ ದ್ವಾರದ ಎದುರಿಗೆ ಬಿಳಿ ಎಕ್ಕದ ಗಿಡ ಬೆಳೆದರೆ ಅಥವಾ ಬೆಳೆದಿದ್ರೆ ಅದು ನೀವು ಶ್ರೀಮಂತರಾಗುವಿರಿ ಎನ್ನುವ ಸೂಚನೆಯನ್ನು ಸೂಚಿಸುತ್ತದೆ. ಇದು ನಿಮಗೆ ಶುಭ ಸಂಕೇತವಾಗಿದೆ. ಇದರ ಅರ್ಥ ನಿಮ್ಮ ಮನೆಗೆ ಶೀಘ್ರದಲ್ಲೇ ಹಣದ ಆಗಮನವಾಗಲಿದೆ. ನಿಮಗೆ ಹಾಗೂ ನಿಮ್ಮ ಮನೆಗೆ ಎಂದಿಗೂ ಎಂದೆಂದಿಗೂ ಕೂಡ ಹಣದ ಸಮಸ್ಯೆ ಇರುವುದಿಲ್ಲ.
ಒಂಬತ್ತನೆಯದಾಗಿ, ಮನೆಯಲ್ಲಿ ಬೆಕ್ಕಿದ್ರೆ ಅದು ಮರಿಗಳಿಗೆ ಜನ್ಮ ನೀಡುವುದು ಸಹ ಶುಭ ಸಂಕೇತವಾಗಿದೆ. ನಿಮ್ಮ ಮನೆಯಲ್ಲಿ ಬೆಕ್ಕು ಅದರ ಮರಿಗಳಿಗೆ ಜನ್ಮ ನೀಡಿದರೆ ಅದು ಶುಭ ಸಂಕೇತವಾಗಿರುತ್ತದೆ. ಹಾಗೆಯೇ ಚಾವಣಿಯ ಮೇಲೆ ಬೆಲೆಬಾಳುವ ವಸ್ತುಗಳು ಬಿದ್ದರೆ ಸಹ ಒಳ್ಳೆಯದೆಂದು ಪರಿಗಣಿಸಲಾಗುತ್ತೆ. ಶಾಸ್ತ್ರಗಳ ಪ್ರಕಾರ ಯಾವುದಾದರೂ ಪಕ್ಷಿಯು ನಿಮ್ಮ ಚಾವಣಿಯ ಮೇಲೆ ಬೆಲೆಬಾಳುವ ವಸ್ತುವನ್ನು ತಂದು ಬೀಳಿಸಿದರೆ ಕೂಡ ಅದು ಕೂಡ ಶ್ರೀಮಂತರಾಗುವ ಸಂಕೇತವಾಗಿರುತ್ತದೆ. ಹತ್ತನೆಯದಾಗಿ, ಮನೆಯಲ್ಲಿದ್ದಕ್ಕಿದ್ದಂತೆ ಮೂರು ಹಲ್ಲಿಗಳು ಒಂದೇ ಸ್ಥಳದಲ್ಲಿ ಕಂಡು ಬಂದರೆ ಅದು ತುಂಬ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಮಹಾಲಕ್ಷ್ಮಿಯ ಆಗಮನದ ಸಂಕೇತವಾಗಿದೆ. ಹಲ್ಲಿಗಳು ಒಂದನ್ನೊಂದು ಬೆನ್ನಟ್ಟುತ್ತಿರುವುದು ಕಂಡುಬಂದರೆ ಅದು ಮನೆಯ ಪ್ರಗತಿಯ ಸಂಕೇತವಾಗಿದೆ ಎಂದು ಹೇಳಲಾಗುತ್ತೆ. ದೀಪಾವಳಿ ಹಬ್ಬದ ದಿನ ತುಳಸಿ ಗಿಡದಲ್ಲಿ ಹಲ್ಲಿಯು ಕಂಡುಬಂದರೆ ಅದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಇದು ಸಂಪತ್ತು ಮತ್ತು ಹಣ ಸಿಗುವ ಸಂಕೇತವಾಗಿದೆ ಎನ್ನುವ ಸೂಚನೆಯನ್ನು ನೀಡುತ್ತದೆ. ಹನ್ನೊಂದನೆಯದಾಗಿ, ಬೆಳಿಗ್ಗೆ ಸಮಯದಲ್ಲಿ ಕಬ್ಬು ಕಾಣಿಸುವುದು ಕೂಡ ತುಂಬ ಶುಭವೆಂದು ಪರಿಗಣಿಸಲಾಗುತ್ತೆ. ಬೆಳಗ್ಗೆ ಇದ್ದಕ್ಕಿದ್ದಂತೆ ನಿಮ್ಮ ಸುತ್ತಮುತ್ತ ಕಬ್ಬು ಕಂಡು ಬಂದರೆ ನಿಮ್ಮ ಕಷ್ಟದ ದಿನಗಳು ಬದಲಾಗಲಿವೆ, ಒಳ್ಳೆಯ ದಿನಗಳು ಬರಲಿವೆ ಎನ್ನುವ ಸ್ಪಷ್ಟ ಸಂಕೇತವಾಗಿದೆ. ಹನ್ನೆರಡನೆಯದಾಗಿ, ಲಕ್ಷ್ಮೀ ದೇವಿಯ ವಾಹನವಾದ ಗೂಬೆಯು ನಿಮ್ಮ ಮನೆಯ ಹೊರಗೆ ಬಹಳ ದಿನಗಳಿಂದ ಕಂಡುಬರುತ್ತಿದ್ದರೆ ನಿಮ್ಮ ಮನೆಗೆ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಆಗಮಿಸಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳಿ. ಅಂತಹ ಮನೆಗೆ ಸಾಕ್ಷಾತ್ ಲಕ್ಷ್ಮೀದೇವಿಯು ಖಂಡಿತವಾಗಿಯೂ ಕೂಡ ಹೋಗುತ್ತಾಳೆ ಮತ್ತು ನಿಮಗೆ ಶೀಘ್ರದಲ್ಲೇ ಅಪಾರ ಸಂಪತ್ತು ಸಿಗುತ್ತದೆ ಎನ್ನುವ ಮುನ್ಸೂಚನೆ ನೀಡುತ್ತದೆ. ಹದಿಮೂರನೆಯದಾಗಿ, ನಿಮ್ಮ ಕನಸಿನಲ್ಲಿ ಹಳದಿ ಅಥವಾ ಕೆಂಪು ಹೂಗಳು ಕಂಡು ಬಂದರೆ ನಿಮಗೆ ಅಪಾರ ಸಂಪತ್ತು ಸಿಗುವ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಕನಸಿನಲ್ಲಿ ದೇವಸ್ಥಾನ ಕಾಣಿಸುವುದು ಸಹ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಇದು ಅಪಾರ ಸಂಪತ್ತು ಸಿಗುವ ಸಂಕೇತ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಸಂಕೇತವಾಗಿದೆ. ಕನಸಿನಲ್ಲಿ ಕೆಂಪು ಸೀರೆಯನ್ನು ಧರಿಸಿರುವ ಮಹಿಳೆಯು ಕಂಡ್ರೆ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಕನಸಿನಲ್ಲಿ ಎತ್ತರಕ್ಕೇರುವುದು, ಆಕಾಶದಲ್ಲಿ ಹಾರಾಡುವ ರೀತಿ ಕಂಡುಬಂದರೆ ಪ್ರಗತಿ ಮತ್ತು ಯಶಸ್ಸಿನ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಹದಿನಾಲ್ಕನೆಯದಾಗಿ, ನೀವು ಯಾವುದಾದರೂ ಕೆಲಸಕ್ಕೆ ಹೊರಗೆ ಹೋಗುತ್ತಿದ್ರೆ ಆ ದಾರಿಯಲ್ಲಿ ನಾಯಿಯೊಂದು ತನ್ನ ಬಾಯಿಯಲ್ಲಿ ತಿನ್ನಬಹುದಾದ ವಸ್ತುವನ್ನ ಅಥವಾ ರೊಟ್ಟಿಯನ್ನ ತರುತ್ತಿರುವುದು ನಿಮಗೆ ಕಂಡು ಬಂದರೆ ಆ ದಿನ ನಿಮಗೆ ಎಲ್ಲಿಂದಲಾದರೂ ಹಣದ ಲಾಭವಾಗಲಿದೆ ಎಂದು ಸೂಚಿಸುತ್ತದೆ. ಹದಿನೈದನೆಯದಾಗಿ, ಲಕ್ಷ್ಮೀ ದೇವಿಯ ಕೃಪೆಯು ನಿಮ್ಮ ಮೇಲಿದ್ದಾಗ ಬ್ರಹ್ಮ ಮುಹೂರ್ತದಲ್ಲಿ ನಿಮ್ಮ ನಿದ್ರೆ ತೆರೆಯಲು ಪ್ರಾರಂಭಿಸುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ನಿದ್ರೆಯಿಂದ ಏಳಬೇಕೆಂದರೆ ಆಗ ಲಕ್ಷ್ಮೀ ದೇವಿಯ ಕೃಪೆ ಇದ್ದರೆ ಮಾತ್ರ ಇದು ಸಾಧ್ಯವಾಗುತ್ತೆ. ಈ ರೀತಿ ಆದಲ್ಲಿ ನಿಮ್ಮ ದಿನಚರಿಯ ಸುಧಾರಿಸಲು ಪ್ರಾರಂಭಿಸುತ್ತದೆ ಮತ್ತು ಕ್ರಮೇಣವಾಗಿ ಎಲ್ಲ ತೊಂದರೆಗಳು ಹಾಗೂ ಹಣದ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಕ್ರಮೇಣವಾಗಿ ದೂರವಾಗಲು ಪ್ರಾರಂಭಿಸುತ್ತವೆ.
ನಿಮಗೆ ನಿದ್ರೆ ನಿಮ್ಮ ನಿದ್ರೆಯು ಬೆಳಗಿನ ಜಾವ ಸಮಯ ಮೂರು ಗಂಟೆಯಿಂದ ಐದು ಗಂಟೆಯ ನಡುವೆ ತೆರೆದರೆ ನಿಮ್ಮ ಜೀವನದಲ್ಲಿರುವಂತಹ ದುಃಖದ ಮೋಡಗಳು ಕ್ರಮೇಣವಾಗಿ ದೂರವಾಗಲು ಪ್ರಾರಂಭಿಸುತ್ತದೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಮಹಾಲಕ್ಷ್ಮಿಯ ಕೃಪೆ ಹಾಗೂ ಆಶೀರ್ವಾದ ದಯಪಾಲಿಸಿದರೆ ಎಂದು ಶಾಸ್ತ್ರಗಳಲ್ಲಿ ಸಹ ಉಲ್ಲೇಖಿಸಲಾಗಿದೆ. ಹದಿನಾರನೆಯದಾಗಿ, ನಿಮ್ಮ ಕನಸಿನಲ್ಲಿ ಗಿಳಿ ಕಂಡು ಬಂದರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಬೇಕು. ಕನಸಿನಲ್ಲಿ ಗಿಳಿ ಕಾಣಿಸಿಕೊಳ್ಳುವುದು ಬಹಳ ಒಳ್ಳೆಯದೆಂದು ಪರಿಗಣಿಸಲಾಗುತ್ತೆ. ನಿಮ್ಮ ಆರ್ಥಿಕ ಸಮಸ್ಯೆಗಳು ಶೀಘ್ರದಲ್ಲೇ ಪರಿಹಾರವಾಗಲಿವೆ ಮತ್ತು ಲಕ್ಷ್ಮೀ ದೇವಿಯ ಕೃಪೆಯು ಸದಾ ಮೇಲೆ ನಿಮ್ಮ ಮೇಲೆ ಇರಲಿದೆ ಎಂದು ಅರ್ಥೈಸುತ್ತದೆ. ನಿಮಗೆ ಶೀಘ್ರದಲ್ಲಿ ಎಲ್ಲಿಂದಲಾದರೂ ಹಣ ಕೊಡಬೇಕಾದ ಯಾರಾದರೂ ವಾಪಸ್ ತಿರುಗುತ್ತಾರೆ. ಹದಿನೇಳನೆಯದಾಗಿ, ಯಾವುದೇ ದಿನ ನಿಮ್ಮ ಕನಸಿನಲ್ಲಿ ಪೊರಕೆ, ಆನೆ, ನವಿಲು, ಶಂಖ, ಬಾಳೆಹಣ್ಣು ಅಥವಾ ಹಲ್ಲಿ ಕಂಡು ಬಂದರೆ ನಿಮ್ಮ ಶ್ರೀಮಂತರಾಗುವ ಕನಸು ಶೀಘ್ರದಲ್ಲೇ ನನಸಾಗಲಿದೆ ಎಂದು ಅರ್ಥ ಮಾಡಿಕೊಳ್ಳಿ ಹಾಗೂ ಲಕ್ಷ್ಮೀ ದೇವಿಯ ಕೃಪೆ ಸದಾ ನಿಮಗೆ ಇರಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಹದಿನೆಂಟನೆಯದಾಗಿ, ಬೆಳಿಗ್ಗೆ ನೀವು ಎದ್ದ ತಕ್ಷಣ ಶಂಖದ ಧ್ವನಿ ಕೇಳಿಸುವುದು ಕೂಡ ಶುಭ ಸಂಕೇತವೆಂದು ಪರಿಗಣಿಸಲಾಗಿದೆ. ಬೆಳಿಗ್ಗೆ ಎದ್ದ ನಂತರ ನಿಮಗೆ ಶಂಖದ ನಾದ ಕೇಳಿಸಿದರೆ ನಿಮಗೆ ಶುಭ ಸಮಯವು ಬರಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ನೀವು ಮನೆಯಿಂದ ಹೊರಗೆ ಹೋಗುವಾಗ ನಾಯಿಯು ಬಾಯಿಯಲ್ಲಿ ರೊಟ್ಟಿ ಅಥವಾ ಯಾವುದಾದರೂ ಸಸ್ಯಾಹಾರಿ ವಸ್ತುವನ್ನು ತೆಗೆದುಕೊಂಡು ಹೋಗುತ್ತಿದ್ದರೆ ಅದು ನಿಮಗೆ ಹಣದ ಲಾಭವಾಗುವ ಸಂಕೇತವಾಗಿರಬಹುದು ಎನ್ನುವ ಸಂಕೇತ ನೀಡುತ್ತದೆ. ಹತ್ತೊಂಬತ್ತನೆಯದಾಗಿ, ನೀವು ಯಾವುದೇ ಶುಭ ಕಾರ್ಯಗಳಿಗೆ ಹೋಗುವಾಗ ಕಿನ್ನರರು ಅಂದರೆ ತೃತೀಯ ಲಿಂಗಿಗಳು ಅಂದರೆ ಮಂಗಳಮುಖಿಯರು ಕಾಣಿಸಿಕೊಳ್ಳುವುದು ಸಹ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಆದ್ದರಿಂದ ನಿಮಗೆ ಮಂಗಳಮುಖಿಯರು ಕಂಡುಬಂದರೆ ಸಾಧ್ಯವಾದರೆ ಅವರಿಗೆ ಸ್ವಲ್ಪ ಹಣವನ್ನು ನೀಡಿ, ಅವರಿಂದ ನೀವು ಸ್ವಲ್ಪ ಹಣವನ್ನು ವಾಪಸ್ ಪಡೆದರೆ ಬಹಳ ಒಳ್ಳೆಯದು. ಮಂಗಳಮುಖಿಯರಿಂದ ನೀವು ಕಳೆದ ಅವರೇ ಕೇಳದೆ ಅವರೇ ನಿಮಗೆ ಒಂದು ನಾಣ್ಯವನ್ನು ವಾಪಸ್ ಕೊಟ್ಟರೆ ಅದನ್ನು ಜೋಪಾನವಾಗಿಟ್ಟುಕೊಳ್ಳಿ. ಇದರಿಂದ ನೀವು ಗಳಿಸಿದ ಸಂಪತ್ತಿನಲ್ಲಿ ಲಾಭವಾಗುತ್ತದೆ, ಜೊತೆಗೆ ಹಣವು ವೃದ್ಧಿಯಾಗುತ್ತದೆ. ಇಪ್ಪತ್ತನೆಯದಾಗಿ, ನಿಮ್ಮ ಮನೆಯ ಚಾವಣಿಯ ಮೇಲೆ ಕೋಗಿಲೆ ಕೂರುವುದು ಕೂಡ ಕಂಡುಬಂದರೆ ಇದನ್ನು ಮಂಗಳಕರವೆಂದು ನಂಬಲಾಗುತ್ತದೆ. ನಿಮ್ಮ ಮನೆಯ ಮೇಲೆ ಕೋಗಿಲೆಯ ಆಗಮನದಿಂದ ಜೊತೆಗೆ ಕೋಗಿಲೆಯು ಕೂಗುವುದರಿಂದ ಇದು ನಿಮಗೆ ಅದೃಷ್ಟ ಹಾಗೂ ಶುಭ ಸಂಕೇತವಾಗಿದೆ. ಹಾಗಾಗಿ ನಿಮ್ಮ ಸಂಪತ್ತು ಹೆಚ್ಚಾಗಬೇಕು, ನಿಮಗೆ ಬರಬೇಕಾದ ಹಣವು ಬಂದು ನಿಮ್ಮ ಕೈ ಸೇರುತ್ತದೆ. ಇನ್ನು ಇಪ್ಪತ್ತೊಂದನೆಯದಾಗಿ, ಬೆಳಿಗ್ಗೆ ಎದ್ದ ತಕ್ಷಣ ದೇವರ ಪೂಜೆಗೆ ತದನಂತರ ತೆಂಗಿನಕಾಯಿ ತನ್ನ ದರ್ಶನವಾದರೆ ನಿಮ್ಮ ಮೇಲೆ ಭಾಗ್ಯಲಕ್ಷ್ಮಿಯ ಕೃಪೆ ಸಿಗುತ್ತೆ ಎಂದು ಅರ್ಥ ಮಾಡಿಕೊಳ್ಳಿ. ಬೆಳಿಗ್ಗೆ ಎದ್ದ ಕೂಡಲೇ ಹಣ್ಣಿನ ಪದಾರ್ಥಗಳು ಕಂಡಲ್ಲಿ ನಿಮಗೆ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಅನುಗ್ರಹವಾಗಿದೆ ಎಂದು ತಿಳಿಯಿರಿ. ನಿಮಗೆ ಹಣದ ಸಮಸ್ಯೆ ಇರುವುದಿಲ್ಲ. ದಾನವನ್ನು ಯಾವಾಗಲೂ ಮಂಗಳಕರವೆಂದು ಪರಿಗಣಿಸಲಾಗಿದೆ. ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತವಾಗುವುದು ಎನ್ನುವ ನಂಬಿಕೆ ಇದೆ. ಹಿಂದೂ ಧರ್ಮದಲ್ಲಿ ದಾನವನ್ನು ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ.
ದಾನ ಮಾಡುವುದರಿಂದ ಮನಸ್ಸಿನಲ್ಲಿ ಇತರರ ಬಗ್ಗೆ ಒಳ್ಳೆಯ ಭಾವನೆ ಮತ್ತು ದಯೆಯ ಭಾವನೆಯು ಹೆಚ್ಚಾಗುತ್ತದೆ. ಇದು ಮಾನಸಿಕ ಶಾಂತಿ ಮತ್ತು ತೃಪ್ತಿಯನ್ನು ನೀಡುತ್ತದೆ. ದಾನವು ಗ್ರಹದೋಷಗಳನ್ನು ನಿವಾರಿಸುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಆದರೆ ನಾವು ದಾನ ಮಾಡುವಾಗ ಯಾರಿಗೆ ಅಗತ್ಯವಿದೆಯೋ ಅವರಿಗೆ ಮಾತ್ರ ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಕೊಳ್ಳಿ. ಹೌದು, ನಿಸ್ವಾರ್ಥ ಹಾಗೂ ಮುಕ್ತ ಮನಸ್ಸಿನಿಂದ ದಾನ ಮಾಡಬೇಕು. ದಾನ ಮಾಡುವುದು ಪುಣ್ಯ ಕಾರ್ಯವಾದರೂ ಈ ಐದು ವಸ್ತುಗಳನ್ನು ದಾನ ಮಾಡಿದರೆ ಪಾಪಿಗಳಾಗುತ್ತಾರೆ. ಆ ಐದು ವಸ್ತುಗಳು ಯಾವುವು ಎಂದು ನೋಡೋಣ. ಈ ಐದು ವಸ್ತುಗಳನ್ನು ಜೀವನದಲ್ಲಿ ದಾನ ಮಾಡಿದರೆ ಈ ಜನ್ಮದಲ್ಲಿ ದರಿದ್ರ ಅನುಭವಿಸುವುದು ಮಾತ್ರವಲ್ಲದೆ ಮುಂದಿನ ಜನ್ಮದಲ್ಲೂ ಕೂಡ ಬಡತನ ಅನುಭವಿಸಬೇಕಾಗುತ್ತದೆ ಎಂದು ಸ್ವತಃ ಲಕ್ಷ್ಮೀ ದೇವಿಯೇ ಹೇಳಿದ್ದಾರೆ. ಆ ವಸ್ತುಗಳು ಯಾವುವು ಅನ್ನೋದನ್ನು ಈ ಚಿಕ್ಕ ಕಥೆಯ ಮೂಲಕ ತಿಳಿಸಿಕೊಡ್ತೀನಿ. ಈ ಕತೆ ಕೇಳೋಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಅಂದರೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೆಯದೆ ಒಂದು ಲೈಕ್ ಕೊಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ಪೂರ್ವದಲ್ಲಿ ಅವಂತಿ ಎಂಬ ರಾಜ್ಯದಲ್ಲಿ ಒಂದು ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಗಾಯತ್ರಿ ಎಂಬ ಮಹಿಳೆಯೊಬ್ಬಳು ಗಂಡ ಹಾಗೂ ಅತ್ತೆ ಮಾವನ ಜೊತೆ ವಾಸವಿದ್ದಳು. ಗಾಯತ್ರಿ ಗುಣವತಿ, ಶೀಲವತಿ ಹಾಗೂ ದಯಾಮಯಿ. ಅವಳ ಗಂಡನ ಹೆಸರು ವೀರೇಂದ್ರ. ಗಾಯತ್ರಿ ಗಂಡನನ್ನ ತುಂಬಾನೇ ಪ್ರೀತಿಸುತ್ತಿದ್ದಳು. ಕುಟುಂಬವನ್ನ ಅಚ್ಚುಕಟ್ಟಾಗಿ ನೋಡಿಕೊಳ್ಳುತ್ತಿದ್ದಳು. ಎಲ್ಲರೊಂದಿಗೂ ವಿನಯವಾಗಿ ಮಾತನಾಡುತ್ತಿದ್ದಳು. ಎಲ್ಲರಿಗೂ ಕೈಲಾದ ಸಹಾಯ ಮಾಡುತ್ತಿದ್ದಳು. ಸಹಾಯ ಅನ್ನೋ ಮಾತು ಬಂದಾಗ ಗಾಯತ್ರಿ ಯಾವಾಗಲೂ ಹಿಂದೆ ಹಾಕುತ್ತಿರಲಿಲ್ಲ. ಸಹಾಯ ಕೇಳಿ ಯಾರೇ ಅವಳ ಮನೆಗೆ ಬಂದರೂ ಅವರನ್ನ ಬರಿಗೈನಲ್ಲಿ ಕಳಿಸುತ್ತಿರಲಿಲ್ಲ. ಅಕ್ಕಪಕ್ಕದವರು ಏನಾದರೂ ಕಷ್ಟ ಅನುಭವಿಸುತ್ತಿದ್ದಾರೆ ಎಂದು ಗೊತ್ತಾದರೆ ಅವರು ಸಹಾಯ ಕೇಳದಿದ್ದರೂ ಇವಳೇ ಮುಂದೆ ಹೋಗಿ ಸಹಾಯ ಮಾಡುತ್ತಿದ್ದಳು. ಇದರಿಂದ ಎಲ್ಲರಿಗೂ ಕೂಡ ಗಾಯತ್ರಿ ಅಂದರೆ ಅಪಾರವಾದ ಗೌರವ ಇತ್ತು. ಒಂದು ದಿನ ಗಾಯತ್ರಿ ಮನೆಯವರೆಲ್ಲ ಯಾವುದೋ ಶುಭ ಕಾರ್ಯಕ್ಕೆಂದು ಪಕ್ಕದ ಊರಿಗೆ ಹೋಗಿದ್ದರು. ಆ ಸಮಯದಲ್ಲಿ ಅವರ ಅಂಗಡಿಯಲ್ಲಿ ಕಳ್ಳರು ನುಗ್ಗಿ ಇರೋ ಬರೋ ವಸ್ತುಗಳು, ಹಣ ಎಲ್ಲವನ್ನೂ ಕೂಡ ದೋಚಿಕೊಂಡೋಗಿದ್ದರು. ಇದರಿಂದ ವೀರೇಂದ್ರ ಕುಗ್ಗಿ ಹೋದ. ಆದರೆ ಗಾಯತ್ರಿ ಮಾತ್ರ ಗಂಡನಿಗೆ ಧೈರ್ಯ ತುಂಬುತ್ತಾ, ನೀವೇನು ಚಿಂತಿಸಬೇಡಿ, ನಮ್ಮ ಮನೆಯಲ್ಲಿ ಬೇಕಾದಷ್ಟು ಹಣ ಇದೆ, ಮತ್ತೆ ನೀವು ವ್ಯಾಪಾರ ಶುರು ಮಾಡಬಹುದು ಎಂದು ಹೇಳಿ ಹಣ ತರಲು ಹೋದಳು. ಆದರೆ ಖಜಾನೆ ತೆಗೆದು ನೋಡಿದರೆ ಅದರಲ್ಲಿ ಬಿಡಿಗಾಸು ಕೂಡ ಇರಲಿಲ್ಲ. ಗಾಯತ್ರಿಗೆ ಏನೂ ಅರ್ಥವಾಗುತ್ತಿಲ್ಲ, ಏಕೆಂದರೆ ಅವಳ ಮನೆ ಕಳ್ಳತನ ಆಗಿರಲಿಲ್ಲ, ಆದರೆ ಖಜಾನೆ ಮಾತ್ರ ಖಾಲಿಯಾಗಿದೆ. ಈ ವಿಷಯ ತಿಳಿದ ಅವಳ ಗಂಡ ಕೋಪದಿಂದ, ಗಾಯತ್ರಿ ನಿಜ ಹೇಳು, ಹಣ ಎಲ್ಲ ಯಾರಿಗೆ ಕೊಟ್ಟಿದ್ದೀಯಾ, ಎಲ್ಲಿ ಬಚ್ಚಿಟ್ಟಿದ್ದೀಯಾ ಎಂದು ಅವಳನ್ನ ಗದರಿದ. ಅದಕ್ಕೆ ಗಾಯತ್ರಿ, ಏನಂತ ಮಾತನಾಡ್ತಿದ್ದೀರಿ? ನನ್ನ ಮನೆಯಲ್ಲಿ ನಾನೇಕೆ ಕಳ್ಳತನ ಮಾಡಲಿ, ನಾನೇಕೆ ಹಣ ಬಚ್ಚಿಡಲಿ? ನೀವು ಕೊಟ್ಟ ಎಲ್ಲ ಹಣವನ್ನ ನಾನು ಖಜಾನೆಯೊಳಗೆ ಇಟ್ಟಿದ್ದೆ, ಆದರೆ ಹಣ ಯಾವ ರೀತಿ ಮಾಯವಾಯಿತೆಂದು ನನಗೂ ಕೂಡ ಅರ್ಥವಾಗುತ್ತಿಲ್ಲ ಎಂದಳು. ಅದಕ್ಕೆ ವೀರೇಂದ್ರ, ಹಾದಿ ಬೀದಿಯಲ್ಲಿ ಹೋಗುವವರನ್ನೆಲ್ಲ ಕರೆದು ಊಟ ಹಾಕ್ತೀಯಾ? ಆ ರೀತಿ ಮನೆಗೆ ಬಂದ ನಿನ್ನ ಅತಿಥಿಗಳಲ್ಲಿ ಯಾರೋ ಒಬ್ಬರು ಹಣ ಕದ್ದಿರಬೇಕು ಅಂದ. ಗಾಯತ್ರಿಯ ಅತ್ತೆ ಕೂಡ ಬಂದು, ಏನೇ ಯಾರಪ್ಪನ ಮನೆ ಗಂಟು ಅಂತ ನನ್ನ ಮಗ ಕಷ್ಟಪಟ್ಟು ದುಡಿದು ತಂದು ಕೊಟ್ಟಿರುವ ದುಡ್ಡನ್ನೆಲ್ಲ ನೀನು ದಾನ ಮಾಡ್ತಾ ಬಂದೆ, ನಾನು ಕೂಡ ನೋಡಿ ನೋಡದಂತೆ ಸುಮ್ಮನಾಗ್ತಾ ಇದ್ದೆ. ಮುಂದೆ ಜೀವನ ಯಾವ ರೀತಿ ಇರುತ್ತದೋ ಯಾರಿಗೂ ಕೂಡ ಗೊತ್ತಿರಲ್ಲ. ಹಣ ಮುಂದಿನ ನಮ್ಮ ಜೀವನಕ್ಕೆ ಎತ್ತಿಡಬೇಕು, ಅದನ್ನು ಬಿಟ್ಟು ಎಲ್ಲರಿಗೂ ದಾನ ಕೊಡ್ತಾ ಬಂದೆ. ಮನೆಯಲ್ಲಿ ಕಳ್ಳತನ ನಡೆದಿಲ್ಲ, ಖಜಾನೆ ಮಾತ್ರ ಖಾಲಿಯಾಗಿದೆ ಅಂದರೆ ಒಂದು ನೀನೇ ಖಜಾನೆಯಲ್ಲಿರೋ ಹಣವೆಲ್ಲ ಯಾರಿಗಾದರೂ ಕೊಟ್ಟಿರಬೇಕು, ಇಲ್ಲದಿದ್ರೆ ಮನೆಗೆ ಬಂದಿರೋ ನಿನ್ನ ಅತಿಥಿಗಳು ದೋಚಿರಬೇಕು. ಈಗ ನೋಡು, ನಿನ್ನಿಂದ ನಾವೆಲ್ಲರೂ ಕೂಡ ಬೀದಿಗೆ ಬಂದಿದ್ದೀವಿ ಅಂದ್ಲು ಅತ್ತೆ. ಹೀಗೆ ಮನೆಯಲ್ಲಿ ಎಲ್ಲರೂ ಕೂಡ ಗಾಯತ್ರಿಯನ್ನ ಬೈಯೋಕೆ ಶುರು ಮಾಡಿದ್ರು. ಇನ್ನು ಗಾಯತ್ರಿ ಗಂಡನ ಹತ್ತಿರ ಹೋಗಿ, ನಾನು ಕೆಲವು ದಿನಗಳ ಹಿಂದೆ ನನ್ನ ಒಡವೆಗಳನ್ನ ಪಕ್ಕದ ಮನೆಯವರಿಗೆ ಕಷ್ಟ ಎಂದು ಕೊಟ್ಟಿದ್ದೆ, ಈಗ ಅದನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ ಹೋದ್ಲು. ಅಲ್ಲಿ ನೋಡಿದ್ರೆ ಪಕ್ಕದ ಮನೆಯವರು ಇವರು ಶುಭ ಕಾರ್ಯಕ್ಕೆಂದು ಊರಿಗೆ ಹೋದ ಸಮಯದಲ್ಲಿ ಮನೆ ಖಾಲಿ ಮಾಡಿಕೊಂಡು ಎಲ್ಲೋ ಹೊರಟು ಹೋಗಿದ್ರು. ವಿಷಯ ತಿಳಿದು ತುಂಬಾ ನೊಂದುಕೊಂಡು ಮನೆಗೆ ಬಂದ್ಲು ಗಾಯತ್ರಿ. ಈ ವಿಷಯ ತಿಳಿದುಕೊಂಡ ಗಂಡ ತುಂಬಾ ಕೋಪದಿಂದ, ನಿನ್ನ ಅತಿ ಒಳ್ಳೆತನ ಹಾಗೂ ನಿನ್ನ ದಾನ ಗುಣದಿಂದಲೇ ಇವತ್ತು ನಮ್ಮ ಮನೆಗೆ, ನಮ್ಮ ಕುಟುಂಬಕ್ಕೆ ಈ ಪರಿಸ್ಥಿತಿ ಬಂದಿದೆ. ಇನ್ನು ಈ ಮನೆಯಲ್ಲಿ ಬಾಳುವ ಅರ್ಹತೆ ನೀನು ಕಳೆದುಕೊಂಡಿದ್ದೀಯಾ, ಈಗಲೇ ಮನೆ ಬಿಟ್ಟು ಹೋಗು ಅಂದ. ಆ ಮಾತನ್ನ ಕೇಳಿ ತುಂಬಾ ನೊಂದುಕೊಂಡ ಗಾಯತ್ರಿ, ನಿಮ್ಮನ್ನ ಬಿಟ್ಟರೆ ಈ ಪ್ರಪಂಚದಲ್ಲಿ ನನಗೆ ಯಾರೂ ಇಲ್ಲ, ನೀವೇ ಹೊರಟು ಹೋಗು ಅಂದ್ರೆ ನಾನು ಎಲ್ಲಿಗೆ ತಾನೇ ಹೋಗ್ಲಿ ಅಂತ ಕೇಳಿದ್ರು. ಅದಕ್ಕೆ ವೀರೇಂದ್ರ, ನೀನು ಎಲ್ಲಾದರೂ ಹೋಗು, ಕೆಲಸ ನಾನು ಮೊದಲು ಮಾಡಬೇಕಿತ್ತು, ಮಾಡಿದ್ರೆ ಈ ಪರಿಸ್ಥಿತಿ ನನಗೆ ಬರ್ತಾ ಇರಲಿಲ್ಲ. ನಿನ್ನಿಂದ ನನ್ನ ಕುಟುಂಬವೇ ಸರ್ವನಾಶವಾಯಿತು. ನಿನ್ನನ್ನ ಇನ್ನು ಇಲ್ಲೇ ಇಟ್ಕೊಂಡ್ರೆ ಈ ಮನೆ ಕೂಡ ನಾನು ಮಾರ್ಕೊಂಡು ಗುಡಿಸಲಿಗೆ ಬರೋ ಪರಿಸ್ಥಿತಿ ಬಂದು ಬಿಡುತ್ತೆ, ಮೊದಲು ಇಲ್ಲಿಂದ ಹೊರಟು ಹೋಗು ಅಂದ. ಗಾಯತ್ರಿ ಗಂಡನ ಕಾಲಿನ ಮೇಲೆ ಬಿದ್ದು, ರೀ, ನಿಮಗೆ ಚೆನ್ನಾಗಿ ಗೊತ್ತಿದೆ, ನಾನು ಯಾವ ತಪ್ಪು ಕೂಡ ಮಾಡಿಲ್ಲ, ದಯವಿಟ್ಟು ನನ್ನನ್ನು ಇಲ್ಲಿಂದ ಹೋಗು ಎಂದು ಹೇಳಬೇಡಿ ಎಂದು ಬೇಡಿಕೊಂಡಳು. ಆದರೂ ವೀರೇಂದ್ರ ಮಾತ್ರ ಸ್ವಲ್ಪವೂ ಕರಗದೆ ಅವಳನ್ನ ದರದರನೆ ಎಳೆತಂದು ಮನೆಯಿಂದ ಹೊರಗೆ ತಳ್ಳಿ, ನೋಡು, ನಿನಗೆ ಬದುಕೋಕೆ ಆಗಲ್ಲ ಅಂದ್ರೆ ಯಾವುದಾದರೂ ಕೆರೆಗೋ ಬಾವಿಗೋ ಹಾರಿ ಸತ್ತು ಹೋಗು, ಆದರೆ ನೀನು ನನ್ನ ಜೊತೆ ಬದುಕೋ ಅರ್ಹತೆಯನ್ನ ಕಳೆದುಕೊಂಡಿದ್ದೀಯ, ಮತ್ತೆ ನಿನ್ನ ಮುಖ ನನಗೆ ತೋರಿಸ್ಬೇಡ ಅಂತ ಹೇಳಿ ಬಾಗಿಲು ಮುಚ್ಚಿದ. ಬೇರೆ ವಿಧಿಯಿಲ್ಲದೆ ಗಾಯತ್ರಿ ಅಲ್ಲಿಂದ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಬಂದು ದೇವಿ ಮುಂದೆ ಕುಳಿತುಕೊಂಡು, ಅಮ್ಮ, ನಾನು ಜೀವನದಲ್ಲಿ ಮಾಡಿರುವ ತಪ್ಪೇನೆಂದು ನನಗೆ ಅರ್ಥವಾಗುತ್ತಿಲ್ಲ. ನಾನು ಇದುವರೆಗೂ ನಿನ್ನನ್ನೇ ಪೂಜಿಸುತ್ತಾ ಬಂದೆ, ಕಷ್ಟ ಅಂದವರಿಗೆ ಸಹಾಯ ಮಾಡುತ್ತಾ ಬಂದೆ, ಯಾರನ್ನೂ ಕೂಡ ಬರಿಗೈಯಲ್ಲಿ ಹಿಂದೆ ಕಳಿಸಿದವಳಲ್ಲ, ಯಾರಿಗೂ ಕೆಟ್ಟದಾಗಬೇಕೆಂದು ಬಯಸಿದವಳಲ್ಲ. ಹಾಗಿರುವಾಗ ನೀನು ನನ್ನ ಮನೆ ಬಿಟ್ಟು ಹೇಗೆ ಹೊರಟು ಹೋದೆ? ನನ್ನ ಕುಟುಂಬಕ್ಕೆ ಇಷ್ಟೊಂದು ಕಷ್ಟ ಏಕೆ ಕೊಟ್ಟೆ? ಇವತ್ತು ನನ್ನ ಗಂಡ ಇಷ್ಟೊಂದು ಕಷ್ಟದಲ್ಲಿದ್ದಾರೆ ಅಂದರೆ ಅದಕ್ಕೆ ನಾನೇ ಕಾರಣ ಇರಬಹುದು. ನಾನು ನನ್ನ ಗಂಡನನ್ನ, ನನ್ನ ಕುಟುಂಬವನ್ನ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ. ಈಗ ನಾನು ಅವರಿಗೆ ಬೇಡ ಅಂದಾಗ ನನಗೂ ಕೂಡ ಬದುಕುವ ಆಸೆ ಇಲ್ಲ. ನಾನು ನಿನ್ನ ದೇವಾಲಯದ ಮುಂದೆ ಇರುವ ಕಲ್ಯಾಣಿಯಲ್ಲಿ ಹಾರಿ ಪ್ರಾಣ ಬಿಡ್ತೀನಿ ಅಂತ ಹೇಳಿ ಕಲ್ಯಾಣಿಯಲ್ಲಿ ಹಾರಲು ಹೋದಾಗ ಲಕ್ಷ್ಮೀದೇವಿ ಅವಳ ಮುಂದೆ ಪ್ರತ್ಯಕ್ಷವಾಗಿ, ನನ್ನ ಪ್ರಿಯ ಭಕ್ತ ಗಾಯತ್ರಿ, ನೀನೇನು ಮಾಡಲು ಹೊರಟಿದ್ದೀಯೋ ಗೊತ್ತಾ ಎಂದು ಕೇಳಿದರು. ಗಾಯತ್ರಿ ಎಷ್ಟೋ ಭಕ್ತಿಯಿಂದ ಲಕ್ಷ್ಮೀದೇವಿಗೆ ನಮಸ್ಕರಿಸಿ, ಅಮ್ಮ, ನನ್ನನ್ನು ಕ್ಷಮಿಸು, ನಾನೀಗ ದೊಡ್ಡ ಪಾಪ ಮಾಡಲು ಹೊರಟಿದ್ದೇನೆ ಅಂದಳು. ನೋಡಮ್ಮ ಗಾಯತ್ರಿ, ಮನುಷ್ಯ ಮಾಡುವ ತಪ್ಪುಗಳಲ್ಲಿ ಅತಿ ದೊಡ್ಡ ತಪ್ಪು ಅಥವಾ ಪಾಪ ಏನಾದರೂ ಇದೆ ಅಂದರೆ ಅದು ಆತ್ಮಹತ್ಯೆ. ಆತ್ಮ ಅಂದರೆ ಭಗವಂತ. ನಿನ್ನೊಳಗಿರುವ ಭಗವಂತ ನೀನು ಕೊಲ್ಲುವುದೇ ಆತ್ಮಹತ್ಯೆ. ನಿನ್ನೊಳಗಿರುವ ಭಗವಂತ ನಾಶವಾದಾಗ ಪ್ರೇತಾತ್ಮವಾಗಿ ಅಲೆಯುವುದು ಬಿಟ್ಟು ಬೇರೆ ಜನ್ಮವೂ ಇರುವುದಿಲ್ಲ, ಹಾಗೆ ಅಂತ್ಯವೂ ಇರುವುದಿಲ್ಲ ಅಂದರು ಮಹಾಲಕ್ಷ್ಮಿ. ಆಗ ಗಾಯತ್ರಿ ನಡೆದ ಎಲ್ಲ ವಿಷಯವನ್ನ ಲಕ್ಷ್ಮೀದೇವಿಗೆ ಹೇಳಿ ಕಣ್ಣೀರಿಟ್ಟಳು. ಅದಕ್ಕೆ ಲಕ್ಷ್ಮೀದೇವಿ, ಗಾಯತ್ರಿ, ನನಗೆ ಎಲ್ಲವೂ ಗೊತ್ತು. ನಿನ್ನ ಗಂಡ ನಿನ್ನನ್ನು ಮನೆಯಿಂದ ಹೊರಗೆ ತಳ್ಳಿದ ಕಾರಣವೂ ಗೊತ್ತು. ಆದರೆ ಒಂದಂತೂ ನಿಜ, ಇದೆಲ್ಲವೂ ಕೂಡ ನೀನು ಮಾಡಿದ ಚಿಕ್ಕ ಪುಟ್ಟ ತಪ್ಪುಗಳಿಂದಲೇ ನಡೆದಿರುವುದು. ನಾನು ಕೆಲವು ವಸ್ತುಗಳಲ್ಲಿ ವಾಸವಿರುತ್ತೇನೆ, ಆದರೆ ನೀನು ತಿಳಿಯದೆ ನಾನು ಇರುವಂತಹ ವಸ್ತುಗಳನ್ನು ಇತರರಿಗೆ ದಾನ ಕೊಟ್ಟೆ. ಆದ್ದರಿಂದ ನಿನ್ನ ಮನೆಯಲ್ಲಿದ್ದ ನಾನು ಬೇರೆಯವರ ಮನೆಗೆ ಹೋಗಬೇಕಾಯಿತು. ನೀನೇ ನನ್ನನ್ನು ಬೇರೆಯವರ ಮನೆಗೆ ಬಲವಂತವಾಗಿ ಕಳಿಸಿಬಿಟ್ಟೆ ಅಂದರು ಮಹಾಲಕ್ಷ್ಮಿ. ಗಾಯತ್ರಿ ಆಶ್ಚರ್ಯದಿಂದ, ಅಮ್ಮ, ನನಗೆ ಯಾವುದು ಗೊತ್ತಿಲ್ಲ, ನೀವು ಯಾವ ವಸ್ತುಗಳಲ್ಲಿ ವಾಸವಿರುತ್ತೀರೋ ಗೊತ್ತಿಲ್ಲ, ನೀವೇ ಹೇಳ್ತಿದ್ದೀರಿ ನಾನು ತಿಳಿಯದೆ ದಾನ ಕೊಟ್ಟೆ ಅಂತ. ದಯವಿಟ್ಟು ನನಗೋಸ್ಕರ ಹಾಗೂ ನನ್ನಂತೆ ನಷ್ಟ ಅನುಭವಿಸುತ್ತಿರುವವರಿಗಾಗಿ ಆ ವಸ್ತುಗಳು ಯಾವುವು ಎಂದು ತಿಳಿಸಿಕೊಡಿ ಎಂದು ಬೇಡಿಕೊಂಡಳು. ಆಗ ಲಕ್ಷ್ಮೀದೇವಿ, ಗಾಯತ್ರಿ, ಶ್ರದ್ಧೆಯಿಂದ ಕೇಳಿಸಿಕೊ. ಒಂದು ಗೃಹಿಣಿ ಅವಳ ಮನೆಯಿಂದ ಇತರರಿಗೆ ದಾನವಾಗಿ ಕೊಡಬಾರದ ವಸ್ತುಗಳು ಯಾವುವು ಎಂದರೆ, ಮೊದಲನೆಯದು ಉಪ್ಪು. ಉಪ್ಪನ್ನು ಯಾರಿಗೂ ಕೂಡ ದಾನವಾಗಿ ಕೊಡಬಾರದು. ಉಪ್ಪನ್ನು ದಾನವಾಗಿ ಪಡೆಯುವ ವ್ಯಕ್ತಿ ಎಷ್ಟು ಜನ್ಮಗಳನ್ನು ಎತ್ತಿದರೂ ಅವರಿಗೆ ಋಣಿಯಾಗಿ ಬದುಕಬೇಕಾಗುತ್ತದೆ. ಹಾಗಾಗಿ ಉಪ್ಪನ್ನು ಯಾರೂ ಕೂಡ ದಾನವಾಗಿ ಪಡೆದುಕೊಳ್ಳಬಾರದು. ಇನ್ನು ಉಪ್ಪು ದಾನ ಮಾಡಿದರೆ ಅಶುಭ ಉಂಟಾಗುತ್ತದೆ. ಇನ್ನು ಎರಡನೆಯ ವಸ್ತು ಪೊರಕೆ. ಪೊರಕೆಯನ್ನು ಮನೆ ಶುಭ್ರಪಡಿಸುವ ವಸ್ತುವಂತೆ ಮಾತ್ರವೇ ಕೆಲವರು ನೋಡುತ್ತಾರೆ. ಆದರೆ ಪೊರಕೆಯಲ್ಲೂ ಕೂಡ ನಾನು ವಾಸವಿರುತ್ತೇನೆ. ಪೊರಕೆಯನ್ನು ನೀವು ಇತರರಿಗೆ ಕೊಡುವುದು ಅಂದರೆ ನಿನ್ನ ಮನೆಯೊಳಗಿರುವ ನನ್ನನ್ನು ಇತರಿಗೆ ಕೊಡುವಂತೆ ಅರ್ಥ. ಇದರಿಂದ ನಿನ್ನ ಮನೆಯೊಳಗೆ ಆರ್ಥಿಕ ಸಮಸ್ಯೆಗಳು ಶುರುವಾಗುತ್ತವೆ. ಮೂರನೆಯದು ಚೂಪಾದ ವಸ್ತುಗಳು ಅಂದರೆ ಚಾಕು, ಮಚ್ಚು, ಸೂಜಿ, ಕತ್ತರಿ ಮುಂತಾದವು. ಇದನ್ನು ದಾನ ಕೊಡುವುದು ಅಶುಭ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇವುಗಳನ್ನು ದಾನವಾಗಿ ಕೊಟ್ಟರೆ ದಾನ ಕೊಟ್ಟವರು ಹಾಗೂ ಪಡೆದುಕೊಂಡವರ ಮಧ್ಯೆ ಇರುವ ಸಂಬಂಧ ಮುರಿದು ಬೀಳುತ್ತೆ. ದಾನ ಕೊಟ್ಟವರ ಮನೆಯಲ್ಲಿ ಗಲಾಟೆಗಳು ಹೆಚ್ಚಾಗುತ್ತವೆ. ದುಷ್ಟಶಕ್ತಿಗಳು ಅವರ ಮನೆಯೊಳಗೆ ಪ್ರವೇಶ ಮಾಡುತ್ತವೆ. ದರಿದ್ರ ದೇವತೆ ಮನೆಯೊಳಗೆ ಕಾಲಿಡುತ್ತಾಳೆ. ನಾಲ್ಕನೆಯದು ಹರಿದು ಹೋದ ಬಟ್ಟೆಗಳು. ನೀವು ಬಟ್ಟೆಗಳು ದಾನ ಕೊಡಬೇಕಂದ್ರೆ ಹೊಸ ಬಟ್ಟೆಗಳನ್ನು ಕೊಡಬೇಕು ಅಥವಾ ಹರಿದು ಹೋಗದಿರುವ ಬಳಸಿರುವಂತಹ ಬಟ್ಟೆಗಳನ್ನು ಕೂಡ ದಾನವಾಗಿ ಕೊಡಬಹುದು. ಅಥವಾ ಹರಿದು ಹೋಗಿರುವಂತಹ ಬಟ್ಟೆಗಳನ್ನು ಹೊಲಿದು ಬೇಕಾದರೆ ದಾನವಾಗಿ ಕೊಡಬಹುದು.
ಆದರೆ ಬಟ್ಟೆ ಹರಿದು ಹೋಗಿದ್ರೆ ಅದನ್ನು ಅದೇ ರೀತಿ ದಾನವಾಗಿ ಕೊಡಬಾರದು. ಇದರಿಂದ ಶುಭಕ್ಕಿಂತ ಅಶುಭವೇ ಜಾಸ್ತಿ ನಡೆಯುತ್ತದೆ. ನಾನು ಇಂತಹ ಮನೆಗಳಲ್ಲಿ ಇರುವುದಿಲ್ಲ. ಇನ್ನು ಐದನೇ ವಸ್ತು ಸಾಸಿವೆ ಎಣ್ಣೆ ಹಾಗೂ ಆಹಾರ ಪದಾರ್ಥ. ಸಾಸಿವೆ ಎಣ್ಣೆಯನ್ನು ಯಾವ ಪರಿಸ್ಥಿತಿಯಲ್ಲಿಯೂ ಇತರರಿಗೆ ದಾನವಾಗಿ ಕೊಡಬಾರದು. ಇನ್ನು ಅನ್ನದಾನ ಮಾಡಿದರೆ ಎಷ್ಟೋ ಪುಣ್ಯ ಬರುತ್ತೆ, ಆದರೆ ಹಲಸಿ ಹೋದ ಪದಾರ್ಥಗಳನ್ನು ಎಂದೂ ಕೂಡ ಯಾರಿಗೂ ದಾನವಾಗಿ ಕೊಡಬಾರದು. ಈ ರೀತಿ ಮಾಡುವುದರಿಂದ ಆ ವ್ಯಕ್ತಿಗೆ ತಿನ್ನಲು ಅನ್ನ ಸಿಗದಂತೆ ಅನ್ನಪೂರ್ಣೇಶ್ವರಿ ಶಾಪ ಕೊಡುತ್ತಾಳೆ. ನನಗೂ ಕೂಡ ಅಂತಹ ವ್ಯಕ್ತಿಗಳು ಹಿಡಿಸುವುದಿಲ್ಲ. ದುರದೃಷ್ಟ ಅವರನ್ನು ಹಿಂಬಾಲಿಸುತ್ತದೆ. ಹಾಗೆಯೇ ಇದರಿಂದ ಕುಟುಂಬ ಸಭ್ಯ ನಡುವೆ ಮನಸ್ತಾಪ ಶುರುವಾಗಿ ಅವರ ಸಂಬಂಧಗಳು ಕೂಡ ಹಾಳಾಗುತ್ತವೆ. ಗಾಯತ್ರಿ, ಈಗ ಅರ್ಥ ಆಯ್ತಾ? ನಾನು ಯಾವ ವಸ್ತುಗಳನ್ನು ಇತರರಿಗೆ ದಾನವಾಗಿ ಕೊಡಬಾರದೆಂದು ಹೇಳಿದ್ದೇನೋ ನೀನು ಅದೇ ವಸ್ತುಗಳನ್ನು ಈ ಹಿಂದೆ ಇತರರಿಗೆ ದಾನವಾಗಿ ಕೊಟ್ಟಿರುವೆ. ಈ ವಸ್ತುಗಳನ್ನು ಇತರರಿಗೆ ಸಾಲವಾಗಿ ಅಥವಾ ದಾನವಾಗಿ ಕೊಡಬಾರದು. ಇವುಗಳನ್ನು ಕೊಡಲೇಬೇಕು ಎಂಬ ಪರಿಸ್ಥಿತಿ ಬಂದರೆ ಒಂದು ರೂಪಾಯಿಯಾದರೂ ಹಣ ಅವರಿಂದ ಪಡೆದುಕೊಂಡು ಅವರನ್ನು ಮನೆಯೊಳಗೆ ಕರೆದು ಅಥವಾ ನೀವೇ ಮನೆಯಿಂದ ಆಚೆ ಹೋಗಿ ಇದನ್ನು ಕೊಡಬೇಕು. ಮನೆಯೊಳಗೆ ನೀವು ನಿಂತುಕೊಂಡು ಹೊರಗಡೆ ಅವರನ್ನು ನಿಲ್ಲಿಸಿ ಕೊಡಬಾರದು. ಅದನ್ನು ಕೇಳಿದ ಗಾಯತ್ರಿ ತುಂಬ ದುಃಖಿಸುತ್ತಾ, ಅಮ್ಮ, ಇದ್ಯಾವ ವಿಷಯಗಳು ಕೂಡ ನನಗೆ ಗೊತ್ತಿಲ್ಲ, ನನಗೆ ಯಾರೂ ಕೂಡ ಹೇಳಿಕೊಟ್ಟಿಲ್ಲ. ದಾನ ಮಾಡುವುದು ಒಳ್ಳೆಯದು ಎಂಬ ಕಾರಣದಿಂದ ನಾನು ಏನನ್ನೂ ತಿಳಿದುಕೊಳ್ಳದೆ ಎಲ್ಲವನ್ನೂ ದಾನ ಮಾಡುತ್ತಾ ಬಂದೆ. ಈಗ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾರ್ಗ ತಿಳಿಸಿಕೊಡು ಎಂದು ಕೇಳಿದಳು. ಗಾಯತ್ರಿ, ನಾನು ನಿನಗೆ ದರ್ಶನ ಕೊಟ್ಟಾಗಲೇ ನಿನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಸಿಕ್ಕಾಯಿತು. ಹಾಗಾಗಿ ನೀನು ನಿನ್ನ ಮನೆಗೆ ಧೈರ್ಯವಾಗಿ ಹೋಗಬಹುದು. ನೀನು ಹೋಗುವಷ್ಟರಲ್ಲಿ ನಿನ್ನ ಕುಟುಂಬವೆಲ್ಲ ನಿನಗಾಗಿ ಕಾಯುತ್ತಿರುತ್ತಾರೆ. ಹಾಗೆ ಅವರು ಕಳೆದುಕೊಂಡ ಹಣವೆಲ್ಲವೂ ಕೂಡ ಅವರ ಕೈ ಸೇರಿರುತ್ತದೆ ಎಂದು ಹೇಳಿ ಲಕ್ಷ್ಮೀದೇವಿ ಮಾಯವಾದರು. ಗಾಯತ್ರಿ ಸಂತೋಷವಾಗಿ ಮನೆ ಕಡೆ ಹೊರಟಿದ್ದಳು. ಅದಾಗಲೇ ಗಾಯತ್ರಿಯ ಗಂಡ ವೀರೇಂದ್ರ ಕೂಡ ಅವಳನ್ನ ಎಲ್ಲ ಕಡೆ ಹುಡುಕಾಡುತ್ತಿದ್ದ. ಅವಳು ಕಾಣಿಸಿದ ತಕ್ಷಣ ಓಡಿ ಬಂದು ಅವಳ ಹತ್ತಿರ ಕ್ಷಮೆ ಕೇಳಿ, ನಾನು ನಿಜಕ್ಕೂ ಆಡಬಾರದ ಮಾತುಗಳನ್ನು ಆಡಿ ನಿನ್ನನ್ನು ನಿಂದಿಸಿದೆ. ನೀನು ನನ್ನ ಮನೆಯ ಮಹಾಲಕ್ಷ್ಮಿ. ನಿನ್ನ ಒಳ್ಳೆತನದಿಂದ ಇವತ್ತು ಕಳ್ಳತನ ಮಾಡಿದ ಕಳ್ಳನೇ ಮರಳಿ ಬಂದು ಎಲ್ಲ ವಸ್ತುಗಳನ್ನು ನಮ್ಮ ಮನೆಗೆ ಕೊಟ್ಟಿದ್ದಾನೆ ಎಂದು ಹೇಳಿ ಗಾಯತ್ರಿಯನ್ನ ವೀರೇಂದ್ರ ಮನೆಗೆ ಕರೆದುಕೊಂಡು ಹೋದ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ವಸ್ತುಗಳು ನಾವು ದಾನವಾಗಿ ಕೊಡಬಾರ್ದು ಅಂತ ಗೊತ್ತಾಯ್ತಲ್ಲ. ನೀವು ಇದಾಗಲೇ ಕೊಟ್ಟಿದ್ರೆ ಏನು ಮಾಡಲು ಸಾಧ್ಯವಿಲ್ಲ. ಇನ್ಮುಂದೆ ಮಾತ್ರ ಈ ವಸ್ತುಗಳನ್ನು ಯಾರಿಗೂ ಕೊಡಲು ಹೋಗಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮವಾದ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.